ಶ್ರೀಕೃಷ್ಣ ತುಳಸಿ ಮಧ್ಯದೊಳಗಿರುವ ಶ್ರೀಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಹಾಲ ಕೊಡಮ್ಮ ಬಾಲಕೃಷ್ಣಗೆ ಬೇಗ, ತಂದು ಕೊಡಮ್ಮ ಮುದ್ದು ರಂಗಗೆ ಬೇಗ. ಪಟ್ಟಿ ಅಂಚಿನ ಮುದ್ದು ನೀಲದುಂಗಿರನಿಟ್ಟು ಮುತ್ತಿನರಿವಾಣ ಬಲಗೈಲಿ, ಮುತ್ತಿನರಿವಾಣ ಬಲಗೈಲಿ ಹಿಡುಕೊಂಡು ಮಗಳ ನಿಮ್ಮೋಸ ಕೊಡುತ್ತೇವೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಕಾರ್ಯಕ್ರಮ ಮಾಲಿಕೆಗೆ ಸ್ವಾಗತ. ನಮ್ಮ ಶ್ರೀಮಂತ ಜನಪದ ಸಂಸ್ಕೃತಿಯ ಭಾಗವಾಗಿರುವಂತಹ ಸೋಬಾನೆಗಳ ಹಾಡುಗಳನ್ನು ಅರಸ್ತಾ ಸುದ್ದಿಯ ಪಯಣ. ನಾನು ಇವತ್ತು ಇರುವಂಥದ್ದು sullia ನಗರ ಪ್ರದೇಶದಲ್ಲಿ. ಇಲ್ಲಿಯ ಶ್ರೀಮತಿ ಮೀನಾಕ್ಷಿ ಸುಂದರ ರಾಮಕಜೆಯವರ ಮನೆಯಲ್ಲಿದ್ದೇವೆ. ಅವರು ಸೋಬಾನೆ ಹಾಡುಗಳ ಮೂಲಕ ಹಲವು ವಿವಾಹ ಸಮಾರಂಭಗಳಲ್ಲಿ ಕೂಡ ಅವರ ಹಾಡುಗಳನ್ನು ನೀವು ಕೂಡ ಕೇಳಿರ್ತೀರಿ. ವಿಶೇಷವಾಗಿ ನಮ್ಮ ಈ ಸೋಬಾನೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಈ ಸುದ್ದಿ ಚಾನೆಲ್ನ ಈ ಕಾರ್ಯಕ್ರಮ. ಹಾಗಾಗಿ ಈ ಹಾಡನ್ನು ಯಾರು ಹೇಳ್ತಾರೆ ಅವರನ್ನು ಅರಸಿ ನಾವು ಹೋಗ್ತಲೇ ಇದ್ದೇವೆ. ನೀವು ಕೂಡ ಅದನ್ನು ನೋಡ್ತಲೇ ಇದ್ದೀರಿ. ಸುಶ್ರಾವ್ಯವಾಗಿ ಹಾಡುವ ಸೋಬಾನೆಗಳಿಗೆ ಸಾಕಷ್ಟು ಒಳ್ಳೆಯ ಪ್ರತಿಕ್ರಿಯೆಗಳು ಕೂಡ ಬಂದಿವೆ. ನಾನು ಇವತ್ತು ನನ್ನ ಜೊತೆಗಿರುವವರು ಶ್ರೀಮತಿ ಮೀನಾಕ್ಷಿ ಅವರು. ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಸ್ವಾಗತ ಮೇಡಮ್. ಬಹುಶಃ ತಾವು ಕೂಡ ಈ ಸೋಬಾನೆ ಹಾಡುಗಳ ಎಪಿಸೋಡನ್ನು ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ. ಈ ನಮ್ಮ ಈ ಸಮಾರಂಭಗಳಲ್ಲಿ, ವಿಶೇಷವಾಗಿ ಈ ಸಮುದಾಯಗಳ ಈ ಸಮಾರಂಭಗಳಲ್ಲಿ ಈ ಸೋಬಾನೆ ಹಾಡುಗಳ ಪಾವಿತ್ರ್ಯತೆ, ಪ್ರಾಧಾನ್ಯತೆ ಎಷ್ಟು ಮೇಡಮ್?
ತುಂಬ ಇದೆ.
ಹ್ಮ್
ಅಂದರೆ ಮೊದಲೆಲ್ಲ ತುಂಬ ಹೇಳ್ತಿದ್ರು, ಈಗ ಅದು ಸ್ವಲ್ಪ ಎಲ್ಲ ಅಳಸಿ ಹೋಗಿದೆ, ಇತ್ತೀಚೆಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹಾಗೆ ನಮಗೊಂದು, ನಾನು ಗೌಡ ಸಮಾಜದಲ್ಲಿ ಒಂದು ಸದಸ್ಯೆಯಾಗಿದ್ದೇನೆ. ಹಾಗೆ ನಮ್ಮ ಗೌಡ ಸಂಸ್ಕೃತಿಯನ್ನೊಂದು ಉಳಿಸಬೇಕು ಅಂತ ಅಂಚಿನಲ್ಲಿ ನಾನು ಮಡಿಕೇರಿಗೆಲ್ಲ ಹೋಗಿ ಹಿರಿಯರಿಂದ, ನನ್ನ ಅತ್ತೆ ಮತ್ತು ನನ್ನ ದೊಡ್ಡ ಮನೆಯಿಂದ ಮೊದಲೆಲ್ಲ ಅವರು ತುಂಬ ಸೋಬಾನೆ ಹೇಳ್ತಾ ಇದ್ರು.
ಹ್ಮ್
ಅದರ ಕೇಳಿ ನನಗೆ ರಾಗಗಳು ಸ್ವಲ್ಪ ಗೊತ್ತಿತ್ತು. ಹಾಗೆ ಅದನ್ನೊಂದು ಅವರಲ್ಲಿ ಹೋಗಿ ತಿಳಿದು ನಾನು ಸ್ವಲ್ಪ ಒಂದು ಸೋಬಾನೆಯನ್ನು ಉಳಿಸ್ಬೇಕು, ನಮ್ಮ ಇಲ್ಲಿ ಸಮಾರಂಭಗಳಲ್ಲಿ ಆಗಾಗ ಅದರ ಕಾಂಪಿಟಿಷನ್ ಆಗ್ತಾ ಇತ್ತು, ಹಾಗೆ ಒಂದು ಹೇಳಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಅವರ ಮನೆಗೆ ಹೋಗಿ ನಾನು ಸ್ವಲ್ಪ ಸೋಬಾನೆಯನ್ನು ಕಲ್ತಿದ್ದೇನೆ.
ಕಲ್ತ್ರಿ. ಓಕೆ. ಎಷ್ಟು ವರ್ಷದಿಂದ ನೀವು ಈ ಸೋಬಾನೆ ಹಾಡ್ತಾ ಇದ್ರಿ?
ಸೋಬಾನೆ ಒಂದೊಂದು ಹತ್ತು ವರ್ಷದಿಂದ ಈಗ ನಮ್ಮ ಗೌಡ ಸಮಾಜ ಇಲ್ಲಿ ಉದ್ಘಾಟನೆ ಆದ ನಂತರ ಸ್ವಲ್ಪ ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟೆ.
ಸರಿ, ಓಕೆ,
ಅದನ್ನು ನಮ್ಮದೊಂದು ಸಂಸ್ಕೃತಿ ಉಳಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ.
ಸರಿ ಸರಿ. ಈ ಸೋಬಾನೆ ಹಾಡುಗಳನ್ನು ಹಾಡುವುದಕ್ಕೆ ಮುಂಚೆ ನಮ್ಮ ಕೌಟುಂಬಿಕವಾದ ಮಾಹಿತಿಯನ್ನು ಸ್ವಲ್ಪ ವೀಕ್ಷಕರಿಗೆ ನೀಡಿ.
ನಾನು ಮಡಿಕೇರಿ ನಮ್ಮ ಚಟ್ಟಿಮಾನಿ ಸೆಟ್ಟೇಜನ ಕರಂಬಯ್ಯ ಮತ್ತು ಗೌರಮ್ಮ ದಂಪತಿಗಳ ಪುತ್ರಿ. ನನ್ನ ಗಂಡ ರಾಮ ಪೆರಾಜೆ ಗ್ರಾಮದ ರಾಮಕಜ್ಜೆ ಸುಂದರ ಗೌಡ್ರು, ನಿವೃತ್ತ ಪೊಲೀಸ್ ಅಧಿಕಾರಿ. ಹಾಗೆಯೇ ನಾವು ನನ್ನ ಮಗಳು ಹಿತಾಶ್ರೀ, ಅವಳು ಎಮ್ ಎಸ್ ಸಿ ಮಾಡಿ ಬಿ ಎಡ್ ಮಾಡಿ ಇಲ್ಲಿ ಡಿಗ್ರಿ ಕಾಲೇಜ್ ಕೆಮಿಸ್ಟ್ರಿ ಲೆಕ್ಚರ್ ಆಗಿದ್ಲು. ಅವಳನ್ನು ನೂಜಾಲ್ ಪದ್ಮನಾಭ ಗೌಡ್ರ ಮಗ ಅಂಬಿಕಾ ಪ್ರಸಾದನಿಗೆ ಕೊಟ್ಟದ್ದು. ಅವನು ಜಪಾನಲ್ಲಿ ವರ್ಕ್ ಮಾಡ್ತಾ ಇದ್ದ. ಇತ್ತೀಚೆಗೆ ಕೊರೋನಾ ಟೈಮಲ್ಲಿ ಅವನು ಅಲ್ಲಿಂದ ಬಿಟ್ಟು ಬೆಂಗಳೂರು ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ.
ಸರಿ
ಅವಳಿಗೆ ಎರಡು ಮಕ್ಕಳು, ಹಿತ ಅನಿಕಾ ಮತ್ತು ಯಶಿಕಾ ಅಂತ.
ಸರಿ ಸರಿ
ಅವಳು ಈಗ ಇತ್ತೀಚೆಗೆ ಜ್ಞಾನಗಂಗಾದಲ್ಲಿ ನನ್ನ ಮಗಳು ವರ್ಕ್ ಮಾಡ್ತಾ ಇದ್ದಾಳೆ ಸಿ ಬಿ ಎಸ್ ಸ್ಕೂಲಲ್ಲಿ.
ಸರಿ
ಹಾಗೆ ಮಕ್ಕಳು ಅಲ್ಲಿ ವರ್ಕ್ ಮಾ ಸ್ಟಡಿ ಮಾಡ್ತಾ ಇದ್ದಾರೆ.
ಸರಿ ಸರಿ ಮೇಡಮ್, ಯಾವುದು ಮೊದಲನೇ ಹಾಡು ಯಾವುದು ಹಾಡ್ತೀರಿ?
ನಾನು ಕೃಷ್ಣನಿಗೊಂದು ಆರತಿ ಮಾಡುವಂಥ ಹಾಡು ಹೇಳ್ತಾ ಇದ್ದೇನೆ.
ಸರಿ.
ಶ್ರೀಕೃಷ್ಣ ತುಳಸಿ ಮಧ್ಯದೊಳಗಿರುವ ಶ್ರೀಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಕಡಲ ಸುತ್ತ ಪಿಡಿದು ಬಲು ಬೇಡಗಿ ನಿಂದ ನಿಂದ ಸ್ವಾಮಿಗೆ ಮಂಗಳಾರತಿ ಎತ್ತಿ ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ, ರಂಗನಾಥನ ಪ್ರಿಯಗೆ. ಬಿಲ್ಲ ಹಬ್ಬಕ್ಕೆ ಅಲ್ಲಿ ಹೋಗಿ ಮಾವ ಕಂಸನ ಕೊಂದನೆ, ಸ್ವಾಮಿ ಮಾವ ಕಂಸನ ಕೊಂದನೆ. ಮಂಗಳಾರತಿ ಎತ್ತಿ ಬೆಳಗಿರೆ ರಂಗನಾಥನ ಪ್ರಿಯಗೆ, ರಂಗನಾಥನ ರಂಗನಾಥನ ಪ್ರಿಯಗೆ. ಹಾಸು ಮಂಚವ ಲೇಸುದಿಂಬು ಅಕ್ಕಿ ಹಾಸಿಗೆ ಹಾಸಲೇ, ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ.
ಮೇಡಮ್, ಒಂದು ಕಾಲದಲ್ಲಿ ಬಹುಶಃ ನಮ್ಮೆಲ್ಲ ಮದುವೆಗಳ ಸಂದರ್ಭಗಳಲ್ಲಿ, ಇನ್ನಿತರ ಆಚರಣೆಗಳ ಸಂದರ್ಭದಲ್ಲಿ ಸೋಬಾನೆ ಹಾಡುಗಳನ್ನು ಹಾಡುವಂಥದ್ದು ಅನಿವಾರ್ಯ ಆಗಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ತುಂಬ ವಿರಳ ಆಗಿ ಬರ್ತಾ ಇದೆ. ಮತ್ತೆ ಇದನ್ನು ನಾವು ಈ ಸಂಸ್ಕೃತಿಯನ್ನು ಬೆಳೆಸಬೇಕಿದ್ರೆ ಏನು ಮಾಡಬೇಕು?
ಎಲ್ಲರಿಗೂ ಸ್ವಲ್ಪ ನಾವು ಅದನ್ನು ಹೀಗೆ ನೀವು ಈಗ ಪ್ರಚಾರ ಮಾಡಿ ಈಗ ಒಂದು ತೋರಿಸ್ತೀರಲ್ಲ ಮಾಧ್ಯಮಗಳಲ್ಲಿ, ಹಾಗೆ ಮಾಡಿದರೆ ಎಲ್ಲರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ನಮ್ಮ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ನಮಗೊಂದು ಒಳ್ಳೆ
ಬಹುಶಃ ತಾವು ಕೂಡ ಬಹುಶಃ ಈ ಸಂಸ್ಕೃತಿ ಉಳಿಸೋದ್ರ ಜೊತೆಗೆ ತಾವು ಕೂಡ ಅನೇಕ ಸಂಘಟನೆಗಳು ಕೂಡ ಕೆಲಸ ಮಾಡ್ತಾ ಇದ್ರಿ.
ಕೆಲಸ ಮಾಡ್ತೇವೆ. ಹೌದು,
ಅದರಲ್ಲೂ ಈ ಅಭಿರುಚಿಯನ್ನ ಏನು ಅವರಿಗೂ ಈ ಅಭಿರುಚಿಯನ್ನು ಹುಟ್ಟಿಸುವಲ್ಲಿ ಪ್ರಯತ್ನ ಮಾಡಬೇಕು ಅಲ್ವಾ?
ಮಾಡಬೇಕು. ಹೌದು.
ಓಕೆ, ಯಾವ ಸಂಘಟನೆಯಲ್ಲ ಕೆಲಸ ಮಾಡ್ತಾ?
ಹಾಗೆ ನಾನು ನಮ್ಮ ನಮ್ಮ ಗೌಡ ಸಂಘದಲ್ಲಿ ಸದಸ್ಯೆಯಾಗಿದ್ದೇನೆ, ಇನ್ನರ್ will club ಸದಸ್ಯೆಯಾಗಿದ್ದೇನೆ, ಆಮೇಲೆ ದೀಪಾಂಜಲಿ ಭಜನಾ ಮಂಡಳದಲ್ಲಿ ಸದಸ್ಯೆಯಾಗಿದ್ದೇನೆ.
ಸರಿ ಸರಿ ಮೇಡಮ್, ಮುಂದೆ ಯಾವ್ದು ಹಾಡ್ತೀರಿ?
ಹಾಗೆ ನಾನು ಮದುಮಕ್ಕಳಿಗೆ ಹಾಲು ತುಪ್ಪ ಕುಡಿಸುವ ಸಂದರ್ಭದಲ್ಲಿ ಹೇಳುವ ಒಂದು ಹಾಡನ್ನು ಹೇಳ್ತಾ ಇದ್ದೇನೆ.
ಸರಿ.
ಹಾಲ ಕೋಡಮ್ಮ ಬಾಲಕೃಷ್ಣಗೆ ಬೇಗ ತಂದು ಕೋಡಮ್ಮ ಮುದ್ದು ರಂಗಗೆ ಬೇಗ. ಹಾಲ ಕೋಡಮ್ಮ ಬಾಲಕೃಷ್ಣನೇ ಬೇಗ ತಂದು ಕೋಡಮ್ಮ ಮುದ್ದು ರಂಗಗೆ ಬೇಗ. ಹಾಲ ಕುಡಿದ ನಿರಂಗ ಹೇಳಬಾರದೆ ಗೋಪಿ, ಹಾಲ ಕೋಡಮ್ಮ ಮುದ್ದು ರಂಗಗೆ ಬೇಗ ತಂದು ಕೋಡಮ್ಮ ಮುದ್ದು ಕೃಷ್ಣಗೆ ಬೇಗ. ಮೂರಡಿ ಭೂಮಿ ಬೇಡಿ ನಿಂದನೆ ಕೃಷ್ಣ, ಹಾಲ ಕೋಡಮ್ಮ ಮುದ್ದು ರಂಗಗೆ ಬೇಗ. ಐದಡಿ ಭೂಮಿ ಬೇಡಿ ನಿಂದನೆ ಕೃಷ್ಣ, ಹಾಲ ಕೋಡಮ್ಮ ಮುದ್ದು ರಂಗಗೆ ಬೇಗ. ಕಾಳಿಂಗನ ಸಿರದಿ ಕುಣಿದಾಡಿದನೆ ರಂಗ, ಹಾಲ ಕೋಡಮ್ಮ ಮುದ್ದು ರಂಗಗೆ ಬೇಗ ತಂದು ಕೋಡಮ್ಮ ಮುದ್ದು ರಂಗಗೆ ಬೇಗ.
ಕಾಳಿಯ ಕರೆದಾಲು ಕೆಂದೆಯ ಕರೆದಾಲು ಕಾಳಿಯ ಕರೆದ ನೊರೆ ಹಾಲು ಸೋಬಾನವೋ ಅವರ ತೆಮ್ಮ ತರುತ್ತಾರೆ ನೊರೆ ಹಾಲು ಸೋಬಾನವೋ. ಕಾಳಿಯ ಕರೆದಾಲು ಕೆಂದೆಯ ಕರೆದಾಲು ಕಾಳಿಯ ಕರೆದ ನೊರೆ ಹಾಲು ಸೋಬಾನವೇ ಸೋಬಾನ ಬನ್ನೀರೇ. ಕರಿಕಬ್ಬು ಕಡೆದು ಊರೆಲ್ಲ ಓಲಾಡಿ ಕರಿಯಮ್ಮೆ ಕರೆದ ನೊರೆ ಹಾಲು ಸೋಬಾನವೇ ಅವರ ಮಾವಯ್ಯ ತರುತ್ತಾರೆ ಕೆನೆ ಹಾಲು ಸೋಬಾನವೇ. ಬಟ್ಟಾಲ ತೊಳೆದಿರಿಸಿ ಪಟ್ಟಿಯ ನೆರೆಯವಳೆ ಪಟ್ಟೆ ಸೀರೆಯ ನೆರೆಯವಳೆ ತಾರವ್ವ ಬಟ್ಟಲ ತೊಳೆದು ಎಡೆ ಮಾಡಿ ಸೋಬಾನವೋ ಸೋಬಾನ ಬನ್ನೀರೇ ಸೋಬಾನ ಬನ್ನೀರೇ. ಕುದುರೆಂದ ಇಳಿರಣ್ಣ ಪಗಡಿಯಾಡಿರಣ್ಣ ಬಾಯ ತಾಂಬೂಲ ಉಗಿರಣ್ಣ ಸೋಬಾನವೇ ಸೋಬಾನ ಬನ್ನೀರೇ.
ಮೀನಾಕ್ಷಕ್ಕ, ಬಹುಶಃ ಈ ಭಾಗದಲ್ಲಿ, ಈ sullia ಪುತ್ತೂರು ಭಾಗದಲ್ಲಿ ಸೋಬಾನೆ ಹಾಡುಗಳನ್ನು ಬೆಳ್ತಂಗಡಿ ಭಾಗದಲ್ಲಿ ತುಂಬ ಜನ ಹಾಡ್ತಾರೆ. ಅದೇ ರೀತಿಯಲ್ಲಿ ಮಡಿಕ ಮಡಿಕೇರಿ ಆ ಭಾಗದಲ್ಲೂ, ಕೊಡಗಿನ ಭಾಗದಲ್ಲಂತೂ ತುಂಬ ಜನ ಹಾಡ್ತಾರೆ.
ಹೌದು, ತುಂಬ ಹಾಡ್ತಾರೆ.
ಆದರೆ ಈ ಎರಡು ಪ್ರದೇಶಗಳಿಗೂ ದಾಟಿಯಲ್ಲಿ ವ್ಯತ್ಯಾಸ ಇದೆಯಾ?
ತುಂಬ ದಾಟಿಯಲ್ಲಿ ವ್ಯತ್ಯಾಸ ಇದೆ.
ತುಂಬ ಇದೆಯಲ್ಲ? ಹ್ಮ್
ಅಂದರೆ ಅಲ್ಲಿ ಸ್ವಲ್ಪ ರಾಗದಲ್ಲಿ ಚೆನ್ನಾಗಿ ಸೋಬಾನೆಯ ರಾಗದಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ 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 ನಿಮಗೆ ಎಷ್ಟು ಸೋಬಾನೆ ಹಾಡಲಿಕ್ಕೆ ಬರುತ್ತೆ ಸಾಧಾರಣ?
ನನಗೊಂದು ಸಾಮಾನ್ಯ ಎಲ್ಲ ಶಾಸ್ತ್ರಗಳದ್ದು ಸ್ವಲ್ಪ ಗೊತ್ತುಂಟು, ಸಾಮಾನ್ಯ ಕಲ್ತಿದ್ದೇನೆ.
ಹ್ಮ್ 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 ಹ್ಮ್
ಈಗೊಂದು ಹತ್ತು ಹದಿನೈದು ಹಾಡಂತೂ ಸರಿಯಾಗಿ ಹೇಳಬಲ್ಲೆ, ಸ್ವಲ್ಪ ಮರೀತದಷ್ಟೇ.
ಸರಿ. ಕೊನೆಯದಾಗಿ ಯಾವುದು ಹಾಡ್ತೀರಿ?
ಕೊನೆಯದಾಗಿ ನಾನು ಹೆಣ್ಣು ಮಗಳನ್ನು ಮನೆಯಿಂದ ಇಳಿಸಿಕೊಡುವಾಗ ಹೇಳುವಂಥ ಹಾಡನ್ನು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಸರಿ ಸರಿ.
ಪಟ್ಟಿ ಅಂಚಿನ ಮುದ್ದು ನೀಲದುಂಗಿರ ನಿಟ್ಟು ಮುತ್ತಿನರಿವಾಣ ಬಲಗೈಲಿ ಮುತ್ತಿನರಿವಾಣ ಬಲಗೈಲಿ ಹಿಡುಕೊಂಡು ಮಗಳ ನಿಮ್ಮೋಸ ಕೊಡುತ್ತೇವೆ. ಏಳುವರು ಸಾಗಲಿಲ್ಲ ಬಾಯಿ ಹಲ್ಲು ತೆಗೀಲಿಲ್ಲ ಏಳೆಂಬ ಲೆಕ್ಕಾರಿಯಳು ಏಳೆಂಬ ಲೆಕ್ಕ ಅರಿಯಾಳು ನಮ್ಮಗಳು, ಮಗಳ ನಿಮ್ಮೋಸ ಕೊಡುತ್ತೇವೆ. ಕನ್ನೆ ಹುಟ್ಟಿದ ಮನೆಗೆ ಕನ್ನಡಿಯ ಕವ್ವ, ಕನ್ನೆ ನಮ್ಮಗಳು ಒಳಗಿಂದ, ಕನ್ನೆ ನಮ್ಮಗಳು ಒಳಗಿಂದ ಬರುವಾಗ ಕನ್ನಡಿಯಂತೆ ಹೊಳೆವಳು. ಬಾಲೆ ಹುಟ್ಟಿದ ಮನೆಗೆ ಬೀಸಣಿಗೆ ಯಾಕವ್ವ, ಬಾಲೆ ನಮ್ಮಗಳು ಒಳಗಿಂದ, ಬಾಲೆ ನಮ್ಮಗಳು ಒಳಗಿಂದ ಬರುವಾಗ ಬೀಸಣಿಗೆಯಂತೆ ಸುಳಿವಳು. ಜನಿಸಿದ ನಮ್ಮಗಳು ಮನೆಯಿಂದ ಇಳಿವಾಗ ಪಟ್ಟೆ ಸೆರಗಲ್ಲ ನೆನೆದವು. ಒಂದು ಮೆಟ್ಲು ಇಳಿದಾಳು ತಾತಿರುಗಿ ನೋಡ್ಯಾಳು, ಅಪ್ಪಮ್ಮ ಬರಲೆಂದು ಕರೆದು ಮಾತವನಾಡಿ ಬಿಟ್ಟಾಳೆಳೆ ಕಣ್ಣ ಜಲ ನೀರ. ಎರಡ್ ಮೆಟ್ಲು ಇಳಿದಾಳು ತಾತಿರುಗಿ ನೋಡ್ಯಾಳು, ಅಣ್ಣಯ್ಯ ಬರಲೆಂದು ಕರೆದು ಮಾತವನಾಡಿ ಬಿಟ್ಟಾಳೆಳೆ ಕಣ್ಣ ಜಲ ನೀರ. ಮೂರು ಮೆಟ್ಲು ಇಳಿದಾಳು ತಾತಿರುಗಿ ನೋಡ್ಯಾಳು, ತಂಗ್ಯಮ್ಮ ಬರಲೆಂದು ಕರೆದು ಮಾತವನಾಡಿ ಬಿಟ್ಟಾಳೆಳೆ ಕಣ್ಣ ಜಲ ನೀರ. ಆಡುವಾಟವ ಬಿಟ್ಟು ತೂಗುಯ್ಯಾಲೆಯ ಬಿಟ್ಟು ಆಡಿ ಆಡುವರ ಎಣೆ ಬಿಟ್ಟು, ಆಡಿ ಆಡುವರ ಎಣೆ ಬಿಟ್ಟು ಬರುತ್ತಾಳೆ, ರಕ್ಷಿಸಬೇಕು ಮಗಳನ್ನು. ಮಗಳ ಕೈ ಹಿಡಿದು ಅಳಿಯನಿಗೊಪ್ಪಿಸಿ, ಮಗಳು ಸಣ್ಣವಳು ಸುಳಿ ಬಾಳೆ, ಮಗಳು ಸಣ್ಣವಳು ಸುಳಿ ಬಾಳೆ ಅಳಿಮಯ್ಯ ಚೆನ್ನಾಗಿ ಸಲಹಿರಿ ಬಾಳನ್ನು. ಮಗಳ ಕೈ ಹಿಡಿದು ಅತ್ತೆ ಮಾವರಿಗೊಪ್ಪಿಸಿ ಎರಡು ಮನೆ ಕೀರ್ತಿ ಬೆಳಗಿ ಬಾಳಮ್ಮ ಎಂದವಳ ಹರಸಿ ಕಳುಹಿದರು.
ಮಗಳತ್ತ ಕಳುಹಿದರು ತಾವಿತ್ತ ತಿರುಗಿದರು, ಮಗಳು ಸಾಕೆಮ್ಮ ಜನುಮಕ್ಕೆ, ಮಗಳು ಸಾಕೆಮ್ಮ ಜನುಮಕ್ಕೆ ತಾಯವ್ವ ಕತ್ತಲಾದವು ಮನೆಯೆಲ್ಲ. ಕನ್ನೆ ನಮ್ಮಗಳ ಕಳುಹಿಸಿ ಕೊಟ್ಟಾಗ ಕತ್ತಲಾದವು ಮನೆಯೆಲ್ಲ, ಬೇಜಾರಾದವು ಮನದಲ್ಲಿ.
ವೀಕ್ಷಕರೇ, ಈಗಾಗಲೇ ತಾವು ಹಲವು ಎಪಿಸೋಡ್ಗಳನ್ನು ಈ ಸೋಬಾನೆ ಸೊಗಡು ಕಾರ್ಯಕ್ರಮದಲ್ಲಿ ನೋಡಿದ್ದೀರಿ. ಸ್ವಲ್ಪ ಡಿಫರೆಂಟ್ ಆದ, ಬಹುಶಃ ಈ ಕೊಡಗು ಮಡಿಕೇರಿ ಶೈಲಿಯ ಅಲ್ಲಿ ಸೋಬಾನೆಗಳನ್ನು ಅವರು ಪ್ರಸ್ತುತಪಡಿಸಿದ್ದಾರೆ. ಬಹುಶಃ ತಾವು ನಮ್ಮ ಈ ಬೇರೆ ಬೇರೆ ಎಪಿಸೋಡ್ನ ಕಾರ್ಯಕ್ರಮಗಳನ್ನು ಕೂಡ ನೋಡ್ತಾ ಇದ್ದೀರಿ ಅಂತ ಭಾವಿಸ್ತೇನೆ. ಒಟ್ಟು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ?
ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಎಲ್ಲರಿಗೂ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಇದೊಂದು ಒಳ್ಳೆಯ ಎಪಿಸೋಡ್ ಅಂತ ಹೇಳ್ಬೋದು.
ಓಕೆ ಪ್ರಿಯ ವೀಕ್ಷಕರೇ, ಇದು ಶ್ರೀಮತಿ ಮೀನಾಕ್ಷಿ ಸುಂದರ ರಾಮಕಜೆ ಅವರು ಪ್ರಸ್ತುತಪಡಿಸಿದ ಸೋಬಾನೆ ಹಾಡುಗಳು ಈ ಸೋಬಾನೆ ಸೊಗಡು ವಿಶೇಷ ಸಂಚಿಕೆಯಲ್ಲಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ನಮ್ಮ ಈ ಲಿಂಕನ್ನು ನೀವು ಕೂಡ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುವ ವಿನಂತಿ ನಮ್ಮದು ಕೂಡ. ಇದುವರೆಗೆ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ ಶ್ರೀಮತಿ ಮೀನಾಕ್ಷಿ ಅಕ್ಕ, ನಿಮಗೆ ಧನ್ಯವಾದಗಳು.
ನಮಸ್ತೆ, ಧನ್ಯವಾದ.
ಈ sullia ದ sullia ದಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯಕ್, Suddi News Sullia.